Hi friends, welcome back to my channel Akhila Creative Vlog. ಇವತ್ತು ನಾವು ಹೋಗ್ತಾ ನೋಡ್ತಾ ಇರಲ್ಲ ಬೆಟ್ಟ ಗುಡ್ಡಗಳೆಲ್ಲ, ಅದು ಒಳಗಡೆ ಇರೋವಂಥ ಕಾಡಲ್ಲಿರೋ ಅಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದೇ ಕಣಿವೆ ಮಹಾದೇಶ್ವರ ಸ್ವಾಮಿ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ. ಅದು ತಟ್ಟೆಗೆರೆಯಲ್ಲಿರುವಂಥ ದೇವಸ್ಥಾನ. ನಾವು ಬೆಟ್ಟ ಗುಡ್ಡಗಳ ಮಧ್ಯದಲ್ಲಿ ಕಾಡಲ್ಲಿರೋ ಅಂಥ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ನೋಡ್ತಾ ಇಲ್ಲ, ಈ ಸೈಡೆಲ್ಲ ಹೊಲಗಳಿದ್ವು, ಹೊಲಗಳೆಲ್ಲ ತೆಗೆದ್ಬಿಟ್ಟು ಇವಾಗ ಸೈಟ್ಗಳು ಮಾಡ್ತಾಯಿದ್ದಾರೆ. ಆ ಕಡೆ ದೂರ ದೂರ ಎಲ್ಲ ಕಾಣ್ತಿದೆ, ಫುಲ್ ಸೈಟ್ಗಳು ಮಾಡ್ತಿದ್ದಾರೆ. ಈ ಸೈಡು ಮಧ್ಯದಲ್ಲಿ ಈ ಸಣ್ಣ ಸಣ್ಣ ಹಳ್ಳಿಗಳು ಕೂಡ ಇದೆ. ಅಲ್ಲಲ್ಲಿ ಮನೆಗಳು ಒಂದು 10-15 ಮನೆಗಳು ಕೂಡ ಇರುತ್ತೆ. ಸಣ್ಣ ಸಣ್ಣ ಹಳ್ಳಿಗಳು, ಚಿಕ್ಕ ಚಿಕ್ಕ ಹಳ್ಳಿಗಳೆಲ್ಲ ಇರುತ್ತೆ. ಬನ್ನಿ ಆ ಹಳ್ಳಿಗಳನ್ನೆಲ್ಲ ನೋಡಿಕೊಂಡು ಮುಂದೆ ಹೋಗೋಣ. ಈ ರೋಡೆಲ್ಲ DK Shivakumar ಮಾಡಿಸಿದಂಥ ರೋಡು ಅಂತ ಇಲ್ಲೆಲ್ಲ ಇರೋರೆಲ್ಲ ಹೇಳ್ತಾರೆ. ಏಕೆಂದರೆ ಇಲ್ಲಿ ಬಂಡೆಗಳು ಜಾಸ್ತಿ ಇರೋದ್ರಿಂದ ಬಂಡೆಗಳನ್ನ ಮೂವ್ ಆಗೋದಕ್ಕೆ ಈ ರೋಡ್ ತುಂಬ ಯೂಸ್ ಆಗುತ್ತೆ ಅಂದ್ಬಿಟ್ಟು ಚೆನ್ನಾಗಿ ಮಾಡಿಸಿರೋ ರೋಡು ತುಂಬಾ ಚೆನ್ನಾಗಿದೆ. ಎಷ್ಟು ಪ್ರಶಾಂತವಾಗಿದೆ, ಒಳ್ಳೆ ಗಾಳಿ ಕೂಡ ತೊಗೊಂಡು ಹೋಗ್ತಾ ಇದ್ದೀವಿ. ಯಾಕೆಂದರೆ ಕಾಡಲ್ಲಿ ಯಾವುದೇ ಪೊಲ್ಯೂಷನ್ ಇಲ್ಲ, ಏನಿಲ್ಲ, ಟ್ರಾಫಿಕ್ ಇಲ್ಲ, ಇದಿಲ್ಲ, ಏನಿಲ್ಲ. ಇಂಥ ಕಡೆ ಹೋಗೋದಕ್ಕೆ ತುಂಬ ಇಷ್ಟ ಆಗುತ್ತೆ. ನೋಡಿ, ಇದು ಕಾಲೇಜ್ ಕೂಡ ಸ್ಟಾರ್ಟ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಯಾವ ಕಾಲೇಜು ಅಂತ ಅಷ್ಟು ನನಗೆ ಗೊತ್ತಿಲ್ಲ. ಬನ್ನಿ ಮುಂದೆ ಹೋಗೋಣ. ಇವಾಗ ಇಲ್ಲಿಂದ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕ್ಗೆ ಜಾಯ್ನ್ ಆಗಿರೋಂಥ ಕಾಡು ನೋಡಿ. ಆ ಕಡೆ ಕಂಬಿಗಳೆಲ್ಲ ಕಾಣ್ತಾ ಇದೆ ಅನ್ಸುತ್ತೆ. ಈ ಕಡೆ ಆನೆಗಳ ಹಾವಳಿ ಜಾಸ್ತಿ, ಆನೆಗಳು ಕಾಡು ಪ್ರಾಣಿಗಳು ಓಡಾಡ್ತಾ ಇರುತ್ತೆ. ಇದು ತಟ್ಟೆಗೆರೆ ಒಂದು ಹಳ್ಳಿ ಇದೆ. ಅದು ಹಳ್ಳಿಯಿಂದ ಒಂದು 2 ಕಿಲೋಮೀಟರ್ ಆಚೆ ಮುಂದೆ ಹೋದರೆ ದೇವಸ್ಥಾನ ಇದೆ. ದೇವಸ್ಥಾನ ಅದು ಏನು ವಿಶೇಷ ಅಂತ ಹೇಳಿದ್ರೆ, ಪ್ರತಿ ಸೋಮವಾರ ಮಾತ್ರ ಈ ದೇವಸ್ಥಾನ ಓಪನ್ ಆಗೋದು. ಕಾರ್ತಿಕ ಸೋಮವಾರದಲ್ಲಂತೂ ಸುತ್ತಮುತ್ತ ಇರೋದು ಅಂದರೆ ದೇವರೆಲ್ಲ ಸುತ್ತಮುತ್ತಲಿರೋ ಜನಗಳೆಲ್ಲ ತುಂಬಾ ಬರ್ತಾರೆ. ಈ ಗಾಡಿಗಳೆಲ್ಲ ನೀವೇನು ನೋಡ್ತಾ ಇರೋ ಇದೆಲ್ಲ ದೇವಸ್ಥಾನ ದರ್ಶನ ಮಾಡ್ಕೊಂಡು ಬರೋ ಅಂಥ ಜನಗಳು ಇದೆಲ್ಲನೂ. ಪ್ರತಿಯೊಂದು ಇಲ್ಲೇ ಎಲ್ಲ ದೇವಸ್ಥಾನ ಹತ್ರ ಹೋದರೂ ಕೂಡ ತುಂಬ ಜನ ಇದ್ದಾರೆ. ಗಾಡಿಗಳು ಅಷ್ಟೇ ಪಾರ್ಕಿಂಗ್ ಆಗಿರೋದು. ಇವತ್ತು ಕೊನೆ ಸೋಮವಾರ ಆಗಿರೋದ್ರಿಂದ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಸ್ವಲ್ಪ ಲೇಟ್ ಆಗಿದೆ ಅಷ್ಟೇ. ಅದೇ ತುಂಬ ಹೆವಿ ಜನ ನೋಡಿ. ಇದು ಎಂಟ್ರೆನ್ಸ್, ಇದು ಕಾಡು ಕೂಡ, ಕಾಡು ಒಳಗಡೆ ಇರೋವಂಥದ್ದು. ಇಲ್ಲಿ ಪ್ರತಿ ಸೋಮವಾರ ಮಾತ್ರ ಓಪನ್ ಆಗುತ್ತೆ ಅಂತ ಹೇಳಿದ್ನಲ್ಲ, ಅಷ್ಟೇ ಮಾತ್ರ. ಬೆಳಗ್ಗೆ 7:30 8 ಗಂಟೆ ಓಪನ್ ಆದರೆ ಮತ್ತು 5 ಗಂಟೆವರೆಗೂ ಅಷ್ಟೇ ಇರೋದು, ಆಮೇಲೆ ಇರೋದಿಲ್ಲ. ಇಲ್ಲಿ ಫಾರೆಸ್ಟ್ ಅವ್ರು ಯಾವಾಗೂ ಇದ್ದೇ ಇರ್ತಾರೆ. ಮತ್ತು ಅಮಾವಾಸ್ಯೆಗೆ ಮಾತ್ರ ಓಪನ್ ಆಗುತ್ತೆ, ಅಮಾವಾಸ್ಯೆ ಟೈಮಲ್ಲಿ ಓಪನ್ ಆಗುತ್ತೆ ದೇವಸ್ಥಾನ. ಅಲ್ಲಿ ವಿಶೇಷ ಪೂಜೆ ಮಾಡ್ತಾರೆ. ಇಲ್ಲಿ ಆನೇಕಲ್ಲಿಂದ ಪ್ರತಿ ಸೋಮವಾರ ಅಂದರೆ ಕಾರ್ತಿಕ್ ಸೋಮವಾರದಲ್ಲಿ ಆನೇಕಲ್ಲಿಂದ ಬಸ್ ಫ್ರೀ ಬಿಡ್ತಾರೆ. ಬೇರೆ ಟೈಮಲ್ಲಿ ಇಲ್ಲಿ ಹಳ್ಳಿಗಳು 1-2 ಮನೆ ಇರೋದ್ರಿಂದ ಜಾಸ್ತಿ ಬಸ್ಗಳು ಇರೋದಿಲ್ಲ. ದಿನಕ್ಕೊಂದು 2 ಬಸ್ ಅಷ್ಟೇ ಇರೋದು. ಇಲ್ಲಿ ಆನೇಕಲ್ಲಿಂದ ಫ್ರೀ ಇರುತ್ತೆ, ಜಿಗಣಿಯಿಂದ ಫ್ರೀಯಾಗಿ ಬಸ್ ಬಿಟ್ಟಿರ್ತಾರೆ. ಈ ಸಂಘಗಳು ಮಾಡ್ಕೊಂಡಿರ್ತಾರಲ್ಲ ಅವರು ಇದನ್ನೆಲ್ಲ ಫ್ರೀ ಬಸ್ಗಳನ್ನ ಬಿಟ್ಟಿರ್ತಾರೆ. ನೋಡಿ, ನೋಡ್ತಾ ಇರಲ್ಲ ದೇವಸ್ಥಾನಗಳು ಬಂದಿದ್ದೀವಿ. ಇಲ್ಲಿ ಎಷ್ಟು ಜನ ನೋಡ್ತಾ ಇರೋ, ಇನ್ನೂ ಜನ ಅಲ್ಲಿ ಕ್ಯೂ ಅಲ್ಲಿ ಕೂಡ ನಿಂತಿದ್ದಾರೆ ಜನ. ಪಾರ್ಕಿಂಗ್ ವ್ಯವಸ್ಥೆನೂ ಅಷ್ಟೇ, ಒಂದು ಕಡೆ ಕಾರೆಲ್ಲ ಒಂದು ಕಡೆ ನಿಲ್ಲಿಸಿದ್ರೆ ಬೈಕೆಲ್ಲ ಒಂದು ಕಡೆ ನಿಲ್ಲಿಸಿರ್ತಾರೆ. ತುಂಬ ಜನ ಇರ್ತಾರೆ, ಪೊಲೀಸರು ಕೂಡ ಇಲ್ಲಿ ಇರ್ತಾರೆ. ಮತ್ತು ಈ ದೇವಸ್ಥಾನ ಮುಂದೆನೇ ಇನ್ನು ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ಕೆರೆ ಕೂಡ ಇದೆ. ಕೆರೆಯಲ್ಲಿ ಮೊಸಳೆಗಳ ಕಾಟ ಇದೆ, ಅದಕ್ಕೋಸ್ಕರ ಅಲ್ಲಿ ಬಿಡೋದಿಲ್ಲ. ಆಮೇಲೆ ಆದರೆ ತೋರಿಸ್ತೀನಿ ನಿಮಗೆ. ನೋಡ್ತಾ ಇರಲ್ಲ, ಇಲ್ಲಿ ಒಂದು ಕಡೆ ಪ್ರಸಾದ ಕೂಡ ಕೊಡ್ತಿದ್ದಾರೆ. ಇದೆಲ್ಲ ನಮ್ಮೂರವ್ರ ಕಡೆ ಮಾಡಿಸ್ತಾ ಇದ್ರಿಂದ ಅಲ್ಲೇನಾದರೂ ಎಲ್ಲಾದರೂ ಮಾತಾಡ್ಸ್ಕೊಂಡು ಆದಮೇಲೆ ಈ ಕಡೆ ಬರೋಣ ಅಂತ ಬಂದ್ವಿ. ಓಕೆ, ದೇವಸ್ಥಾನಕ್ಕೆ ಬಂದ್ವಿ. ನೋಡುತ್ತಲ್ಲ ಎಷ್ಟು ಜನ ಇದ್ದಾರೆ. ಈ ಸೈಡು ನಿಮ್ಮ ಈ ಕಡೆ ನಿಂತಿರೋದು ಏನು ಮಾಮೂಲಿ ದರ್ಶನಕ್ಕೆ ನಿಂತಿದೆ. ಈ ಸೈಡು ಸ್ಪೆಷಲ್ ದರ್ಶನಕ್ಕೆ ಅಂತ ನಿಂತಿದೆ. ಮಧ್ಯದಲ್ಲಿ ದೀಪ ಎಲ್ಲ ಹಚ್ತಾ ಇದ್ದಾರೆ. ತುಂಬಾ ಚೆನ್ನಾಗಿದೆ. ತುಂಬ ಸಾವಿರಾರು ಜನ ಬರ್ತಾರೆ ಕಾರ್ತಿಕ್ ಸೋಮವಾರದಲ್ಲಿ. ಲಾಸ್ಟ್ ವಾರ ಅಂತಂದು ಅಷ್ಟೇ, ಪ್ರತಿ ಸೋಮವಾರನೂ ಅಷ್ಟೇ ಜನ. ಕಾರ್ತಿಕ್ ಸೋಮವಾರದಲ್ಲಿ ಸ್ಪೆಷಲಾಗಿ ಪ್ರತಿ ಸೋಮವಾರ ತುಂಬ ಜನ ಇರ್ತಾರೆ. ಒಬ್ಬೊಬ್ಬರು ಒಂದೊಂದು ಸಂಘ ಎಲ್ಲ ಮಾಡಿಕೊಂಡು ಅಲ್ಲಿ ಪೂಜೆ ಪುನಸ್ಕಾರ ಪ್ರಸಾದ ಎಲ್ಲ ಕೊಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರೋಂಥ ದೇವಸ್ಥಾನ, ಒಳ್ಳೆ ನಂಬಿಕೆ ಕೂಡ ಇದೆ. ಇಲ್ಲಿ ಯಾವುದೇ ಜನ ಬಂದ್ರೂ ಏನೇ ಕೇಳ್ಕೊಂಡು ಬಂದ್ರೂ ಅವ್ರಿಗೆ ಈಡೇರುವಂಥ ದೇವರು ಅಂತ ಕೂಡ ಹೇಳ್ತಾರೆ. ಮತ್ತು ಈ ಹಸುಗಳು ದನಗಳಿಗೆ ಏನಾದರೂ ಪ್ರಾಬ್ಲಮ್ ಆದರೆ ಇಲ್ಲಿ ಬಂದು ತಾಯ್ತ ತಗೊಂಡೋಗಿ ಕಟ್ಟಿದ್ರು ಕೂಡ ಅಂಥವ್ರಿಗೆ ಅಂಥ ಹಸುಗಳಿಗೆ ಒಳ್ಳೆಯದಾಗುತ್ತೆ ಅಂತ. ನೋಡಿ, ಎದುರುಗಡೆ ಕಾಣ್ತಾ ಇದೆಯಲ್ಲ ಆ ತೋಟಗಳು, ಅಲ್ಲಿ ಮುಂದೆ ಹೋದರೆ ಅಲ್ಲಿ ಕೆರೆ ಕಾಣುತ್ತೆ. ಆ ಕೆರೆಯಲ್ಲೇ ಮೊಸಳೆ ಕೂಡ ಇದೆ. ಇತ್ತೀಚೆಗೆ ಯಾರಿಗೋ ಒಂದು ಕೈ ಕೂಡ ಕಟ್ ಮಾಡಿಬಿಟ್ಟಿದೆ ಅದು ಮೊಸಳೆ ಹತ್ರ ಹೋಗಿದ್ದಕ್ಕೆ, ಗೊತ್ತಿಲ್ಲದೆ ಹೋಗಿರೋರಿಗೆ ಅಂತ. ಇವಾಗ ಯಾವಾಗೂ ಅಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಒಬ್ರು ಯಾರನ್ನೂ ವೆಯ್ಟ್ ಕಾವಲು ಇದ್ದೇ ಇರ್ತಾರೆ, ಯಾರನ್ನೂ ಆ ಕಡೆ ಬಿಡೋದಿಲ್ಲ. ದೇವಸ್ಥಾನ ಓಪನ್ ಆಗೋದೇ ಟೈಮಲ್ಲಿ ಯಾರೂ ಗೊತ್ತಿಲ್ದಂಗೆ ಆ ಕಡೆ ಯಾರೂ ಹೋಗಬೇಡಿ, ತುಂಬಾ ಡೇಂಜರ್ ಕೂಡ ಇದೆ ಅಲ್ಲಿ. ನಾವು ಸ್ಟಾರ್ಟಿಂಗ್ ಒಂದು ಏನಿಲ್ಲ ಅಂದ್ರೆ 15 ವರ್ಷದಿಂದ, ನಾನು ಮದುವೆಯಾಗಿ 20 ವರ್ಷ, 15 ವರ್ಷದಿಂದ ಕೂಡ ಹೋಗ್ತಾನೆ. 15 ವರ್ಷದಿಂದ ನಾನು ಅಲ್ಲಿ ಹೋದಾಗ ಅಲ್ಲಿ ಬಿಡ್ತಾಯಿದ್ರು. ಆವಾಗ ಮೊಸಳೆ ಇದ್ರೂ ಇವಾಗ ಜಾಸ್ತಿ ಆಗಿದೆ ಅಂತೆ, ಅದು ಸಂತತಿ ಜಾಸ್ತಿ ಆಗಿದೆ ಅಂತ ಹೇಳ್ತಾರೆ. ಇವಾಗ ಯಾರನ್ನೂ ಬಿಡ್ತಾ ಇಲ್ಲ. ಮೊದಲು ಬಿಡ್ತಿದ್ರು, ಆದರೆ ನೀರಿಗೆ ಯಾರೂ ಇಳಿತಿರ್ಲಿಲ್ಲ, ಅಲ್ಲಿ ನೋಡ್ಕೊಂಡು ಬಂದುಬಿಡ್ತಾ ಇದ್ವಿ. ಇವಾಗ ಯಾರನ್ನೂ ಆ ಸೈಡು ಹೋಗೋದಕ್ಕೆ ಬಿಡೋದಿಲ್ಲ, ಜನಗಳೆಲ್ಲ ಈ ಕಡೆನೇ ಇರ್ತಾರೆ. ನೋಡ್ತಾ ಇರಲ್ಲ ಎಷ್ಟು ದೀಪಗಳು, ಎಷ್ಟು ಜನ ಇದ್ದಾರೆ ಅಂತ ಅಂದ್ಬಿಟ್ಟು. ಅಲ್ಲಿ ಹುಲಿ ಕೂಡ ಪೂಜೆ ಮಾಡ್ತಾರೆ. ಆ ಹುಲಿ ಮೇಲೆ ಮಹಾದೇವೇಶ್ವರನ ಬೆಟ್ಟ, ಮಹಾದೇವರನ್ನ ಇಟ್ಟು ಪೂಜೆ ಮಾಡ್ತಾರೆ. ನೋಡಿ, ದೇವರ ಒಳಗಡೆ ನಾವು ಸ್ಪೆಷಲ್ ದರ್ಶನಕ್ಕೆ ಅಂತ ಹೋಗ್ತಾ ಇದ್ದೀವಿ. ದರ್ಶನ ಮಾಡೋದಕ್ಕೆ ಅಂತ ಎಷ್ಟು ಜನ ಇದ್ದಾರೆ ಎಲ್ಲ, ಒಳಗಡೆನೂ ಜನ ಇದ್ದಾರೆ. ಸುತ್ತ ದೇವಸ್ಥಾನ ಸುತ್ತನೂ ಕೂಡ ಜನಗಳಿದ್ದಾರೆ. ಬನ್ನಿ, ದೇವರನ್ನ ದರ್ಶನ ಮಾಡಿಸ್ತೀನಿ, ಮುಂದೆ ಹೋಗೋಣ.
ನೋಡೋದೆಲ್ಲ, ದೇವ್ರ ದರ್ಶನ ಮಾಡೋದೆಲ್ಲ ತುಂಬ ಚೆನ್ನಾಗಾಯಿತು ಅಲ್ಲ ದೇವಸ್ಥಾನ. ಯಾವುದೇ ದೇವಸ್ಥಾನಕ್ಕೆ ಹೋದ್ರೂ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡಬೇಡಿ. ಅಷ್ಟು ಕಷ್ಟಪಟ್ಟು ನಾವು ಎಷ್ಟೋ ದೂರದಿಂದ ಹೋಗಿರ್ತೀವಿ ದೇವ್ರು ನೋಡೋದಕ್ಕೆ ಅಂತ ಅಂದ್ಬಿಟ್ಟು ದೇವ್ರ ಮುಂದೆ ಹೋಗ್ಬಿಟ್ಟು ಕಣ್ಣು ಮುಚ್ಕೊಂಡು ನಿಂತ್ಕೊಬೇಡಿ. ಕಣ್ಣು ತುಂಬ ದೇವ್ರನ್ನ ಅಲಂಕಾರ, ದೇವ್ರನ್ನ ನೋಡಿ ಆಮೇಲೆ ದೇವ್ರನ್ನ ಮನಸ್ಸಲ್ಲೇ ಬೇಡ್ಕೊಳ್ಳಿ, ಏನೇ ಬೇಡ್ಕೊಳಂಗಿದ್ರೆ. ಇಷ್ಟು ಕಷ್ಟಪಟ್ಟು ಹೋಗಿ ಅಲ್ಲಿ ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋದ್ರಿಂದ ಆ ದೇವ್ರನ್ನ ನೋಡ್ದಂಗೆ ಆಗೋದಿಲ್ಲ. ಮನಸ್ಸಲ್ಲಿ ಆ ದೇವ್ರು ಇನ್ನೊಂದ್ಸಲಿ ಬಂದು ನಾವು ನೆನೆಸ್ಕೊಂಡಾಗ ಆ ದೇವರು ಹೇಗಿದ್ದಾನೆ ಅಂತ, ಹೇಗೆ ಅಲಂಕಾರ ಮಾಡಿದ್ದು ಅಂತ ನಮಗೆ ನೆನಪೇ ಬರೋದಿಲ್ಲ, ಹಾಗಾಗಿರುತ್ತೆ. ದೇವ್ರನ್ನ ಕಣ್ಣು ತುಂಬ ನೋಡ್ಕೊಳ್ಳಿ, ಆಮೇಲೆ ಮೂವ್ ಆಗಿ ಬನ್ನಿ. ಇಲ್ಲಿ ಪಕ್ಕದಲ್ಲಿ ಆಂಜನೇಯ ದೇವಸ್ಥಾನ ಕೂಡ ಇದೆ, ಅದು ಕೂಡ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ ದೇವ್ರ ನೋಡೋಣ, ದೇವ್ರ ದರ್ಶನ ಮಾಡಿ ಮುಂದೆ ಹೋಗೋಣ. ನೋಡೋದೆಲ್ಲ ದರ್ಶನ ಮಾಡಿದ್ದಾಯಿತು, ಕಣ್ಣು ತುಂಬಿಕೊಂಡಿದ್ದಾಯಿತು, ದೇವ್ರನ್ನ ಎಲ್ಲ ಆಯಿತು. ಇವಾಗ ನೆಕ್ಸ್ಟ್ ಬಂದಿರೋದು ಪ್ರಸಾದಕ್ಕೆ. ಪ್ರಸಾದ ನೋಡ್ತಾ ಇರಲ್ಲ, ಇದು ಈ ಸೈಡ್ ಮಾಡ್ತಾರೆ, ನಮ್ಮ ಊರಾಗಿರೋದ್ರಿಂದ ನಾವು ಈ ಕಡೆ ಬಂದ್ವಿ. ಆ ಸೈಡ್ ಇನ್ನೊಬ್ಬರು ಆನೆಕಲ್ಲಿರೋರು ಯಾರೋ ಮಾಡ್ತಿದ್ದಾರೆ. ಓಕೆ, ಇಲ್ಲೊಂದು ಚಿಕ್ಕದಾಗಿ ಒಂದು ಏನಂತಾರೋ ಮಿನಿ ಹಾಲ್ ಕೂಡ ಇದೆ. ಏನಾದರೂ ಫಂಕ್ಷನ್ ಕೂಡ ಮಾಡೋ ಅಂಥವ್ರು ಮಾಡ್ಕೊಬೋದು. ಯಾಕೆಂದರೆ ಆ ದೇವ್ರನ್ನ ಈ ಮನೆ ದೇವರಾಗಿ ಯೂಸ್ ಮಾಡೋ ಅಂಥವ್ರು ಯಾರಾದರೂ ಒಂದು ಹಾಲ್ ಬೇಕಂದ್ರೆ ಯೂಸ್ ಮಾಡ್ಕೊಳಕ್ಕೆ ಒಂದು ಮಿನಿ ಹಾಲ್ ಕೂಡ ಇದೆ. ದರ್ಶನ ಎಲ್ಲ ಆಯಿತು, ಪ್ರಸಾದ ಊಟ ಎಲ್ಲ ಮಾಡಿದ್ವಿ, ಎಲ್ಲ ನೋಡಿದ್ವಿ, ಇದಾಯಿತು. ಮತ್ತೆ ಇವಾಗ ಮೂವ್ ಆಗೋಣ. ಇಲ್ಲಿ ಇನ್ನೊಂದು ಹೇಳಬೇಕು ಅಂದರೆ ಪ್ರಸಾದದ ಬಗ್ಗೆ ಹೇಳಲೇ ಇಲ್ಲ. ಇಲ್ಲಿ ಸ್ಪೆಷಲ್ ಪ್ರಸಾದ ಅಂದರೆ ಊಟ ಅಂತಂದರೆ ಮುದ್ದೆ ಊಟ ಇರುತ್ತೆ. ಆ ಮುದ್ದೆ ಊಟಗೆ ಏನು ಅಂದರೆ ಸಾಂಬಾರು ಮಾಡ್ತಾರಲ್ಲ, ಅದು ಹಲಸಿನಕಾಯಿಯಿಂದ ಸಾಂಬಾರು ಮಾಡ್ತಾರೆ, ಅದು ಸ್ಪೆಷಲು. ಯಾವಾಗೂ ಅಷ್ಟೇ ಇಲ್ಲಿ ಕಾರ್ತಿಕ್ ಸೋಮವಾರದಲ್ಲಿ ಮಾಡೇ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾನಂತೂ ಹೋಗಿಲ್ಲ ಅಂದರೆ ಮಿಸ್ ಮಾಡ್ಕೊತೀನಿ ಅದನ್ನು. ನಾನು ತುಂಬ ಇಷ್ಟಪಡ್ತೀನಿ ಇಲ್ಲಿನ, ಅದೇ ಮನೇಲಿ ಮಾಡೋದಕ್ಕಿಂತ ದೇವಸ್ಥಾನದಲ್ಲಿ ಮಾಡೋ ಅಂಥ ಪ್ರಸಾದನ. ಓಕೆ, ಇಲ್ಲಿ ಹೋಗೋ ಟೈಮಲ್ಲಿ ಅಲ್ಲೊಂದು ತೋಟ ಅಂದರೆ ತೋಟದ ಹೊಲದಲ್ಲಿ ಒಂದು ಚಿಕ್ಕದಾಗಿ ನೋಡಿದ್ರಲ್ಲ, ಎಷ್ಟು ಚೆನ್ನಾಗಿತ್ತು, ಕಾಮಾಗಿ ಪೀಸಾಗಿ. ವಾಪಸ್ ಮೂವ್ ಆಗ್ತಾ ಇದ್ದೀವಿ. ಇಲ್ಲಿ ಬನ್ನೇರುಘಟ್ಟ ನ್ಯಾಷನಲ್ ಪಾರ್ಕಿಗೆ ಸೇರಿದಂಥ ಆನೇಕಲ್ದು ಎಷ್ಟು ಮುಗೀತು. ನೆಕ್ಸ್ಟ್ ಇದೆಲ್ಲ ಕಾಡೊಳಗಡೆ ಇದ್ದಿದ್ದು ಅಂತ ದೇವಸ್ಥಾನ ಅಂತ ಎಲ್ಲ ನೋಡಿದ್ದು. ಇವಾಗ ಮುಂದೆ ಹೋಗ್ತಾ ಇದ್ದೀವಿ. ಇಲ್ಲಿ ನೋಡೋ ಅಂಥ ಹಳ್ಳಿಗಳು ಅಲ್ಲಲ್ಲೆಲ್ಲ ಚಿಕ್ಕ ಚಿಕ್ಕ ಹಳ್ಳಿಗಳೆಲ್ಲ ಕಾಣಿಸುತ್ತೆ, ಅದು ನೋಡ್ತಾ ಹೋಗೋಣ. ರೋಡ್ ನೋಡೋದೆಲ್ಲ ಎಷ್ಟು ಚೆನ್ನಾಗಿದೆ ರೋಡ್ ಅಂತ ಅಂದ್ಬಿಟ್ಟು, ಪ್ರಶಾಂತವಾಗಿದೆ, ಯಾವುದೇ ಆದಂಥ ಇದಿಲ್ಲ, ಕಾಮಾಗಿದೆ. ಓಕೆ, ನಿಮಗೆಲ್ಲ ಈ ವಿಡಿಯೋ ಎಲ್ಲ ಇಷ್ಟ ಆಯಿತು ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ತಿಳಿಸಿ. ನೀವು ಕೂಡ ಅಷ್ಟೇ ದರ್ಶನ ಮಾಡಬೇಕು ಅಂದರೆ ಬಂದು ದರ್ಶನ ಮಾಡಿ. ತುಂಬ ಚೆನ್ನಾಗಿರೋಂಥ ದೇವಸ್ಥಾನ, ಪ್ರತಿ ಸೋಮವಾರ ಮಾತ್ರ ಓಪನ್ ಆಗುವಂಥ ದೇವಸ್ಥಾನ ಇದು. ಮಧ್ಯಾಹ್ನದವರೆಗೂ ಇರುತ್ತೆ. ಮಾಮೂಲಿ ಕಾರ್ತಿಕ್ ಸೋಮವಾರದಲ್ಲೆಲ್ಲ ದೇವಸ್ಥಾನ ಸ್ಪೆಷಲ್ ಟೈಮಲ್ಲಾದರೆ ದೇವಸ್ಥಾನ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಓಪನ್ ಇರುತ್ತೆ. ನೈಟಲ್ಲಿ ಯಾರೂ ಇರೋದಿಲ್ಲ, ಅಲ್ಲಿ ಖಾಲಿ ಇರುತ್ತೆ. ಅಲ್ಲಿ ಪ್ರಾಣಿಗಳ ಹಾವಳಿ ಜಾಸ್ತಿ, ಆನೆಗಳು ಅದು ಇದು ಓಡಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಸೋಮವಾರ ಮಾತ್ರ ಇಲ್ಲಿ ಓಪನ್ ಇರುತ್ತೆ. ಓಕೆ, ಸಿಗೋಣ ಹೊಸ ವಿಡಿಯೋದಲ್ಲಿ. Bye bye, see you.